ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, ರಾಯಚೂರು ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮಾರ್ಗದರ್ಶನ ನೀಡಲು ಕನಸು KAS academy ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಈ ಕನಸು KAS ಅಕಾಡೆಮಿಯ ವತಿಯಿಂದ 26ನೇ ತಾರೀಕು, ಅಂದರೆ ಜೂನ್ 26 ಬುಧವಾರ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 3, 3:30ವರೆಗೂ ಒಂದು ದಿನದ ಸ್ಪರ್ಧಾತ್ಮಕ ಪರೀಕ್ಷೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಈಗೇನು KAS, PSI, PDO, VAO ಹಲವಾರು ಎಕ್ಸಾಮ್ಗಳು ನೋಟಿಫಿಕೇಷನ್ ಆಗಿ ನೀವು ಸಿದ್ಧತೆ ಮಾಡ್ಕೋತಾ ಇದ್ದೀರಾ. ನಿಮ್ಮ ಸಿದ್ಧತೆಗೆ ಒಂದು ಪರ್ಫೆಕ್ಟ್ ಶಾರ್ಪ್ನೆಸ್ಸನ್ನು ಕೊಡುವಂಥ ಪ್ರಯತ್ನವನ್ನು ಎಕ್ಸ್ಪರ್ಟ್ ಎಜುಕೇಟರ್ಗಳು ಬಂದು ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಆ ಬುಧವಾರದ ದಿವಸ 26 ಜೂನ್ನಂದು ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ, ರಾಯಚೂರು, ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ಆ ಭಾಗದ ಪ್ರಮುಖ ಮುಖಂಡರುಗಳು ಹಾಗೂ ಎಜುಕೇಟರ್ಗಳು, ಕಾಲೇಜು ಪ್ರಾಂಶುಪಾಲರುಗಳು, ಇಲಾಖೆಯ ಮುಖ್ಯಸ್ಥರುಗಳು ಹಲವು ಜನ ಬರ್ತಾ ಇದ್ದಾರೆ. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎಕ್ಸ್ಪರ್ಟ್ ಇರುವಂಥ ಎಜುಕೇಟರ್ಗಳು ಬಂದು ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಹಾಗಾಗಿ ಆ ದಿವಸ ತಪ್ಪದೇ ಹಾಜರಾಗಬೇಕು. ಮತ್ತು ಎಜುಕೇಷನಲ್ಲಿ ನಮ್ಮದೇನು ಲ್ಯಾಕ್ ಇದೆ, ಕೊರತೆಗಳಿದೆ, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ನಾನು ಅವತ್ತು ಬೆಳಿಗ್ಗೆ ಕರೆಕ್ಟಾಗಿ 9:30ಗೆ ಸಭಾಂಗಣದಲ್ಲಿ ಹಾಜರಿರ್ತೀನಿ, ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಮಿಸ್ ಮಾಡದೆ ಬರಬೇಕು. ಮತ್ತು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ನಾವು ನೀವು ಸೇರಿಕೊಂಡು. ನಮಸ್ಕಾರ.